ನಡೀತಾ ಇದೆ. ಇದರಲ್ಲಿ ನಮ್ಮ ಜಿಲ್ಲೆನಲ್ಲಿ 28,666 ಮಕ್ಕಳು ನೋಂದಣಿ ಆಗಿದ್ದಾರೆ SSLC ಪರೀಕ್ಷೆಗೆ. ಇದು ಇಡೀ ಜಿಲ್ಲೆನಲ್ಲಿ 106 ಪರೀಕ್ಷಾ ಕೇಂದ್ರಗಳಲ್ಲಿ ಇವತ್ತು ಪರೀಕ್ಷೆ ಪ್ರಾರಂಭ ಆಗಿ ಚೆನ್ನಾಗಿ ನಡೀತಾ ಇದೆ. ಸೊ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿನೂ CCTV camera ಎಲ್ಲ ಕೂಡ ಅಳವಡಿಸಿದ್ದೀವಿ. ಅದನ್ನು ಸೆಂಟ್ರಲೈಸ್ಡ್ ಆಗಿ CEO ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿನೂ ತಂಡವನ್ನು ರಚಿಸಿ ಅಲ್ಲಿ ಸತತವಾಗಿ ಅದನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಈಗ ಒಟ್ಟಾರೆ 28,666 ನೋಂದಣಿ ಆಗಿರುವ ಮಕ್ಕಳಲ್ಲಿ ಇವತ್ತಿನ ಎಕ್ಸಾಮಲ್ಲಿ 28,239 ಮಕ್ಕಳು ಪ್ರೆಸೆಂಟ್ ಆಗಿದ್ದಾರೆ. ಇನ್ನು 427 ಮಕ್ಕಳು ಆಬ್ಸೆಂಟ್ ಆಗಿದ್ದಾರೆ. ಸೊ ಇದು ಎಕ್ಸಾಮ್ಸು ನಾವು ಕೂಡ, ನಾನು CEO ಅವರು ಬೇರೆ ಬೇರೆ ಸ್ಥಳಗಳಿಗೆ ಮತ್ತು ಎಕ್ಸಾಮ್ ಸೆಂಟರ್ಗಳಿಗೆ ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಎಲ್ಲ ಎಕ್ಸಾಮ್ ಸೆಂಟರ್ಸಲ್ಲಿನೂ ಕೂಡ ತುಂಬ ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಎಕ್ಸಾಮ್ಸ್ ಎಲ್ಲ ಕೂಡ ನಡೀತಾ ಇದೆ.
ಮೇಡಮ್, ಇವತ್ತು ಇಲ್ಲಿ ಈ ಸೆಂಟರ್ಗೆ ವಿಸಿಟ್ ಕೊಟ್ಟಿದ್ದೀರಲ್ಲ?
ಹಾಂ, ಇಲ್ಲಿ ನಾವು ಧಾರವಾಡಲ್ಲಿನೂ ಕೆಲವೊಂದು ಸೆಂಟರ್ಸನ್ನು ವಿಸಿಟ್ ಮಾಡಿದ್ದೀವಿ. ಸೊ ಹುಬ್ಳಿನಲ್ಲಿನೂ ನಾನು CEOನು ಬಂದು ಇವತ್ತು ಲ್ಯಾಮಿಂಗ್ಟನ್ ಶಾಲೆಯಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ. ಇಲ್ಲಿನೂ ಸಹ 4 ಸ್ಟೂಡೆಂಟ್ ಬಿಟ್ಟು ಎಲ್ಲರೂ ಕೂಡ ಪ್ರೆಸೆಂಟ್ ಇದ್ದಾರೆ. ಇಲ್ಲಿನೂ ಸುಮಾರು 400ರಷ್ಟು ಮಕ್ಕಳು ಇಲ್ಲಿ ಎಕ್ಸಾಮಿನೇಷನ್ಸ್ ಬರೀತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಎಕ್ಸಾಮ್ಸ್ಗಳು ಏನು ಬೋರ್ಡ್ SSLC board ಅವರ ಮಾರ್ಗದರ್ಶನ ಇದೆ, ಆ ಒಂದು ಮಾರ್ಗಸೂಚಿ ಪ್ರಕಾರ ಎಕ್ಸಾಮಿನೇಷನ್ಸು ನಡೀತಾ ಇದೆ.
ಮೇಡಮ್, ಅಬ್ಸೆಂಟ್ ಹೇಳಿದ್ರಲ್ಲ, ಸ್ಟೂಡೆಂಟ್ ಯಾಕೆ ಬಂದಿಲ್ಲ ಅಂತ ರೀಸನ್ ಏನು?
ಇಲ್ಲ, ಈಗ ಜಸ್ಟ್ ನಾವು ಒಂದು ತಾಸಲ್ಲಿ ಕಲೆಕ್ಟ್ ಮಾಡಿರುವ ಮಾಹಿತಿ ಇದೆ. ಸೊ ಅದನ್ನು ನಾವು ನೆಕ್ಸ್ಟ್ ಅನಲೈಸ್ ಮಾಡ್ತೀವಿ ಅದನ್ನು.
ಹಿಂದಿನ ವರ್ಷಕ್ಕಿಂತ ಈ ಜಾಸ್ತಿ ಏನು ಅಬ್ಸೆಂಟ್ ಜಾಸ್ತಿ ಏನಾಗಿದೆ, ಕಡಿಮೆ ಆಗಿದೆ?
ಇಲ್ಲ, ಇದು ಕಡಿಮೆ ಇದೆ, ಹಿಂದಿನ ವರ್ಷಕ್ಕೆ ಹೋಲಿಸಿದಾಗ ಕಡಿಮೆ ಇದೆ. ಬಟ್ ಇನ್ನೂ ಇದು ಫಸ್ಟ್ ಎಕ್ಸಾಮ್ ಇರೋದ್ರಿಂದ ಒಟ್ಟಾರೆಯಾಗಿ ಇನ್ಫಾರ್ಮೇಷನ್ ಬಂದ ಮೇಲೆ ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ ನಿಮಗೆ ಮಾಹಿತಿ ಕೊಡ್ತೀನಿ.
ಸ್ಟೂಡೆಂಟ್ಗೆ ಏನು ಹೇಳ್ತಾರೆ ಸ್ಟೂಡೆಂಟ್?
ಅಂದರೆ ಇವತ್ತು ನಾವು ಅಲ್ಲಿ ಧಾರವಾಡಲ್ಲಿನೂ ಸಹ KE board ಸ್ಕೂಲಲ್ಲಿ ಬೆಳಗ್ಗೆ ನಾವು ರೆಡ್ ಕಾರ್ಪೆಟ್ Welcome ಮಾಡಿ ಮಕ್ಕಳಿಗೆ ಹೂಗುಚ್ಛಗಳನ್ನು ನೀಡುವ ಮುಖಾಂತರ ಅವರಿಗೆ ಸ್ವೀಟ್ಸನ್ನು ಕೊಟ್ಟು, ಪೆನ್ನನ್ನು ಕೊಟ್ಟು ಅವರಿಗೆ ಎಲ್ಲ ಕೂಡ ಸ್ವಾಗತ ಮಾಡಿದ್ದೀವಿ. ನಾನು CEO ಜಿಲ್ಲಾ ಪಂಚಾಯತು ಹಾಗೂ ಶಿಕ್ಷಣ ಇಲಾಖೆಯವರು ಎಲ್ಲ ಅಧಿಕಾರಿಗಳು ಬಂದು ಸ್ವಾಗತವನ್ನು ಮಾಡಿದರು. ಸೊ ಈ ರೀತಿ ಮಾಡೋದ್ರಿಂದ ಮಕ್ಕಳು ಕೂಡ ತುಂಬ ಖುಷಿಯಾಗಿ ಬಂದಿದ್ರು. ಎಕ್ಸಾಮ್ ಅಂದರೆ ಯಾವಾಗಲೂ ಕೂಡ ಒಂದು ಟೆನ್ಷನ್ ಆದ ಒಂದು ವಾತಾವರಣ ಇರ್ತದೆ. ಬಟ್ ಇದೊಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿರೋದ್ರಿಂದ ಮಕ್ಕಳಿಗೆ ನಾವು ಸ್ವಾಗತ ಮಾಡಿ ಒಂದು ಸೆಲೆಬ್ರೇಷನ್ ಟೈಪಲ್ಲಿ ಮಾಡಿರೋದ್ರಿಂದ ಮಕ್ಕಳು ಕೂಡ ತುಂಬ ಖುಷಿ ಪಟ್ಟರು. ಸೊ ಇನ್ನು ಒಂದು ಆತ್ಮವಿಶ್ವಾಸದಿಂದ ಧೈರ್ಯದಿಂದ ಎಕ್ಸಾಮ್ ಬರಿತೀವಿ ಅಂತ ಹೇಳಿದ್ದು ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿದಾಯಕ. ಸೊ ಈ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಎಕ್ಸಾಮ್ ಬರೆಯುವ 28,666 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೂಡ ಈಗಾಗಲೇ ಪತ್ರದ ಮುಖಾಂತರ ಕೂಡ ಅವರಿಗೆ ನಾವು ಒಂದು ಅಭಿನಂದನೆಗಳನ್ನು, ವಿಶಸ್ ಅನ್ನು ಕೂಡ ನಾನು ಈಗಾಗಲೇ ಪ್ರತಿಯೊಂದು ಸ್ಟೂಡೆಂಟ್ಗೆ ಕೂಡ ಸಲ್ಲಿಸಿದ್ದೀವಿ. ನಮ್ಮ ಸನ್ಮಾನ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರವರು ಕೂಡ ಅವರ ಅಭಿನಂದನೆಗಳನ್ನು ಮಾಧ್ಯಮದ ಮುಖಾಂತರ ಎಲ್ಲ ಮಕ್ಕಳಿಗೆ ಕೂಡ ಸಲ್ಲಿಸಿದ್ದಾರೆ. ಸೊ ಎಲ್ಲ ಜನಪ್ರತಿನಿಧಿಗಳು ಅವರಿಗೆ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಸೊ ಇಡೀ ಜಿಲ್ಲಾಡಳಿತ ನಿಮ್ಮ ಜೊತೆಗೆ ಇದೆ. ಸೊ ಮಿಷನ್ ವಿದ್ಯಾಕಾಶಿ ಮುಖಾಂತರ ಸುಮಾರು ಎಕ್ಸಾಮ್ಸ್ ತಾವು ಎಲ್ಲರೂ ಕೂಡ ಬರೆದು ರೂಢಿ ಪರೀಕ್ಷೆ ಎಲ್ಲ ಬರೆದಿದ್ದೀರಿ. ಸೊ ಆತ್ಮವಿಶ್ವಾಸದಿಂದ ತುಂಬ ಒಳ್ಳೆಯ ರೀತಿಯಲ್ಲಿ ಖುಷಿಯಿಂದ ಈ ಎಕ್ಸಾಮ್ಸನ್ನು ಬರೆದು ನಮ್ಮ ಜಿಲ್ಲೆಯನ್ನು ಒಳ್ಳೆಯ ಒಂದು ಉತ್ತಮ ಸ್ಥಾನಕ್ಕೆ ತರ್ತೀರಿ ಅಂತ ಒಂದು ಭರವಸೆ ನನಗಿದೆ. ಸೊ ಎಲ್ಲರಿಗೂ ಕೂಡ ಈ ಮುಖಾಂತರ ಆಲ್ the best ಅನ್ನು ಹೇಳ್ತೀನಿ.
ಕೆಲವು ಸೆಂಟರ್ಗಳಲ್ಲಿ ವೆಬ್ ಕಾಸ್ಟಿಂಗ್ ಟೆಕ್ನಿಕಲ್ ಇಶ್ಯೂ ಭಾಳ ಆಗಿದೆ ಅಂತ, ಟೆಕ್ನಿಕಲ್ ಇಶ್ಯೂ ಆಗಿದೆ, ಸರಿಯಾಗಿ ಇದಾಗ್ತಾ ಇಲ್ಲ ಅನ್ನೋದು.
ಮೇಡಮ್, ಎಷ್ಟನೇ ಸ್ಥಾನಕ್ಕೆ ಬರ್ಬೋದು ಮೇಡಮ್ ಈ ಸಲ?
ಅಂದರೆ ಯಾವುದು
ಕೆಲವು ಸೆಂಟರ್ಗಳಲ್ಲಿ ವೆಬ್ ಕಾಸ್ಟಿಂಗ್ ಮಾಡಿದ್ರಲ್ಲ, ಅಲ್ಲಿ ಇಶ್ಯೂ ಆಗಿದೆ, ಸರಿಯಾಗಿ CCTV work ಆಗ್ತಾ ಇಲ್ಲ ಅನ್ನೋ ಸೆಂಟರ್ಗಳು ಕಂಪ್ಲೇಂಟ್ ಇದೆ.
ಇಲ್ಲ, ನಾವು ಈಗ ಸುಮಾರು ಎಲ್ಲ ಶಾಲೆಗಳಲ್ಲಿನೂ ನೋಡ್ಕೊಂಡು ಬಂದಿದ್ದೀವಿ. ಸೊ ಎಲ್ಲ ರೀತಿಯಲ್ಲೂ ವರ್ಕ್ ಆಗ್ತಾ ಇದೆ. ಸೊ ಕೆಲವೊಂದು ಕಡೆ ನಾವು ಏನಾದರೂ ಒಂದು ಎಲೆಕ್ಟ್ರಿಸಿಟಿ ಮತ್ತು ಇಂಟರ್ನೆಟ್ಗೆ ಸ್ಟ್ಯಾಂಡ್ ಬೈ ಕನೆಕ್ಷನ್ಸನ್ನು ಕೂಡ ತಗೊಳ್ಳೋಕ್ಕೆ ಹೇಳಿದ್ದೀವಿ. ಸೊ ಅದೆಲ್ಲನೂ ಕೂಡ ಖಚಿತಪಡಿಸ್ಕೊಂಡಿದ್ದಾರೆ ನಮ್ಮ ಶಿಕ್ಷಣ ಇಲಾಖೆಯವರು. ಸೊ ಅಲ್ಲಿ ಕೂಡ ಜಿಲ್ಲಾ ಪಂಚಾಯತ್ CEO ಅವರ ಆಫೀಸಲ್ಲಿನೂ ಕೂಡ ನೋಡ್ತಾ ಇದ್ದಾರೆ. ಇಲ್ಲಿನೂ ಕೂಡ ಪ್ರತಿ ಸೆಂಟ್ರಲ್ಲಿನೂ ಕೂಡ ಸೆಂಟ್ರಲೈಸ್ಡ್ ವೆಬ್ಕಾಸ್ಟಿಂಗ್ ಸೆಂಟ್ರ್ ಇಲ್ಲಿನೂ ಕೂಡ ನೋಡ್ತಾ ಇದ್ದಾರೆ. ಸೊ ಅದು ಯಾವುದೇ ರೀತಿಯಲ್ಲಿ ಅಡೆತಡೆ ಆಗದೆ ರೀತಿಯಲ್ಲಿ ನಾವು ಕ್ರಮ
ಈಗ ರ್ಯಾಂಕ್ನಲ್ಲಿ ಚೇಂಜಸ್ ಆಗ್ಬೋದಾ ಮೇಡಮ್?
ಮೇಡಮ್ ಈಗ
ತಾವು ಆಕ್ಟಿವ್ ಆಗಿ ಮಾಡಾಕತ್ತಿದ್ದೀರಿ, ತಿಂಗಳಾನ್ಗಟ್ಟಲೆ ಮಾಡಾತಿದ್ದೀರಿ, ಎಜುಕೇಶನ್ ಬೋರ್ಡ್ ಮಾಡಾಕತ್ತೀರಿ, ಏನಾರ ರ್ಯಾಂಕ್ನಲ್ಲಿ ಏನಾರ ಚೇಂಜಸ್ ಆಗ್ಬೋದಾ?
ಖಂಡಿತ ಇಲ್ಲ, ರ್ಯಾಂಕಲ್ಲಿ ಚೇಂಜ್ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಮಿಷನ್ ವಿದ್ಯಾಕಾಶಿ ಅಂತ ನಾವು ಕಳೆದ ಜೂನ್ ತಿಂಗಳಿಂದ ಮಾಡಿದ್ದೀವಿ. ಖಂಡಿತಾಗಿ ಈ ಸತಿ ಒಂದು ಒಳ್ಳೆಯ ಫಲಿತಾಂಶ ನಮ್ಮ ಜಿಲ್ಲೆಗೆ ಸಿಗ್ತದೆ ಅಂತ ಭರವಸೆ ನನಗಿದೆ.
ಮೇಡಮ್ ಈಗ
ಮೇಡಮ್, ಈಗ 75% ಅಟೆಂಡೆನ್ಸ್ ಇರಲಾರ್ದ ಸ್ಟೂಡೆಂಟ್ಸ್ಗೆ ಭಾಳ ಜನರಿಗೆ ಹಾಲ್ ಟಿಕೆಟ್ ಬಂದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ಬಂದಿಲ್ಲ?
ಇಲ್ಲ, ಹಾಲ್ ಟಿಕೆಟ್ ಬಂದಿಲ್ಲ ಅಂತ ಅಲ್ಲ. ಹಾಲ್ ಟಿಕೆಟ್ ಅಂದರೆ ಒಂದು ಶೈಕ್ಷಣಿಕ ವರ್ಷದಲ್ಲಿ ಅವರಿಗೆ ಹಾಲ್ ಟಿಕೆಟ್ ಕೊಡಬೇಕಾದ್ರೆ ಕೆಲವೊಂದು ಅಟೆಂಡೆನ್ಸ್, ಮಿನಿಮಮ್ ಮ್ಯಾಂಡೇಟ್ರಿ ಅಟೆಂಡೆನ್ಸ್ ಇರ್ತದೆ. ಸೊ ಅದನ್ನು ಸ್ಕೂಲ್ಗೇನೆ ಅಟೆಂಡ್ ಮಾಡಿಲ್ಲ ಅಂದಾಗ ನಮಗೆ ಅವ್ರಿಗೆ ಎಕ್ಸಾಮ್ ಬರೆಯೋದಕ್ಕೆ ಪಾಲಿಸಿ ಲೆವೆಲ್ ಅಂದರೆ ರೂಲ್ಸಲ್ಲಿನೇ ಅವ್ರಿಗೆ ಅವಕಾಶ ಇಲ್ಲ. ಸೊ ಅದಕ್ಕೆ ನಾವು ಒಂದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಾವು ಸ್ಕೂಲ್ಗೆ ಶಾಲೆಗೆ ತರುವಂಥ ಒಂದು ಅಟೆಂಡೆನ್ಸ್ ಅಭಿಯಾನವನ್ನು ನಾವು ಮಾಡಿಸಿದ್ದೀವಿ. ಸೊ ಸುಮಾರು 2000 ಮಕ್ಕಳು ನಮ್ಮಲ್ಲಿ ಇರ್ರೆಗ್ಯುಲರ್ ಮಕ್ಕಳು ಇದ್ದರು. ಅಂದರೆ ಕೆಲವೊಂದು ದಿವಸ ಬರೋದು ಬರದೇ ಇರುವುದು ಈ ಥರ ಇದ್ದರು. ಸೊ ಅದನ್ನು ಮನೆ ಮನೆಗೆ ಅವ್ರಿಗೆ ಭೇಟಿ ನೀಡಿ ಸ್ಥಳೀಯ ಸಂಸ್ಥೆಗಳು, ಅಲ್ಲಿರುವ SDMC ಅಧ್ಯಕ್ಷರು, ಸದಸ್ಯರು ಅವರು, ಮತ್ತು ನಮ್ಮ ಪಾಲಕರು, ಪೋಷಕರು ಎಲ್ಲರ ಒಂದು ಅವರ ಒಂದು ಕೋಆರ್ಡಿನೇಷನ್ ಇಂದ ನಾವು ಒಂದು 450 ಸುಮಾರು ಮಕ್ಕಳನ್ನು ಮತ್ತೆ ನಾವು ಮುಖ್ಯವಾಹಿನಿಗೆ ತಂದು ಸತತವಾಗಿ ನಾವು ಅವರಿಗೆ ಕ್ಲಾಸನ್ನು ಅಟೆಂಡ್ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ಯಾರು ಅಟೆಂಡೆನ್ಸನ್ನು ಪೂರೈಸಿಲ್ಲ, ಸೊ ಅವರಿಗೆ ಕಾನೂನು ಪ್ರಕಾರ ಅವರಿಗೆ ನಾವು ಎಕ್ಸಾಮ್ ಕೂರಿಸೋದಕ್ಕೆ ಅವಕಾಶ ಇರುವುದಿಲ್ಲ.
ಸರ್, ಅಲ್ಲಿ ಹೆಲ್ತ್ ಇಶ್ಯೂ ಇರುತ್ತೆ ಮೇಡಮ್, ಕೆಲವು ಸ್ಪೆಷಲ್ ಪ್ರಕರಣ ಅಂತ ಯಾಕೆ ಪರಿಗಣಿಸಲಿಲ್ಲ ಅಂತ? ಯಾಕಂದ್ರೆ ಕೆಲವು ಸ್ಟೂಡೆಂಟ್ ಹೆಲ್ತ್ ಇಶ್ಯೂ ಇರುತ್ತೆ, ಬೇರೆ ಬೇರೆ ರೀಸನ್ಗಳಿಂದ ಅಬ್ಸೆಂಟ್ ಆಗಿರ್ತಾರೆ ಅಂತ.
ಇಲ್ಲ, ಅಂಥವು ಅದನ್ನೇ ನಾವು ಈಗ ಪೋಷಕರಿಗೆ ನಾವು ಕೇಳ್ಕೊಳ್ತಾ ಇರೋದು. ಅಂತ ಏನಾದ್ರು ಇಶ್ಯೂಸ್ ಇದ್ರೆ ಈಗ ನಾವು ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡೋಕ್ಕೆ ಸರ್ಕಾರದಲ್ಲಿ ಕೂಡ ಯೋಜನೆಗಳನ್ನು ಇದ್ದಾವೆ. RBSK ಅಂತ ಒಂದು ತಂಡನೇ, ಸೊ ಮಕ್ಕಳಿಗೆ ಇರುವ ನ್ಯೂನತೆಗಳು, ಅವರಿಗೆ ಆರೋಗ್ಯದಲ್ಲಿ ಇರುವ ಏನು ಸಮಸ್ಯೆಗಳು ಇದೆ ಅದನ್ನು ಕಂಡುಹಿಡಿಯೋದಕ್ಕೆ ಇದೆ. ಸೊ ಅಂಥದ್ದು ಇದ್ರೆ ನಾವು ಪಾಲಕರಿಗೆ ಮತ್ತೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ನಾವು ಸರ್ಕಾರ ವತಿಯಿಂದ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ ಅಂತ ಇದೆ. ಅಂದರೆ ಶಾಲಾ ಮಕ್ಕಳಿಗೆ ಏನಾದರೂ ತೊಂದರೆಗಳು, ಅದೇನೋ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಏನೋ ಒಂದು ಸಮಸ್ಯೆ ಇರ್ಬೋದು, ಕಿವಿಯಲ್ಲಿ ಕೇಳುವಂಥದ್ದು ಏನಾದರೂ ಕೊರತೆ ಇರ್ಬೋದು, ಕಣ್ಣು ಕಾಣೋದ್ರಲ್ಲಿ ಏನೋ ಸಮಸ್ಯೆಗಳಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೆ ಆದ್ಯತೆ ಮೇಲೆ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ ಮುಖಾಂತರ ಅದನ್ನು ನಿವಾರಣೆ ಮಾಡೋಕ್ಕೆ ಸರ್ಕಾರದ ಯೋಜನೆ ಇದೆ. ಸೊ ಆ ನಿಟ್ಟಿನಲ್ಲಿ ಮಕ್ಕಳು ಏನು ಆಬ್ಸೆಂಟ್ ಆಗುವಂಥ ಏನು ಅವಶ್ಯಕತೆ ಇಲ್ಲ. ಅವರಿಗೆ ಹೆಲ್ತ್ ರಿಲೇಟೆಡ್ ಇಶ್ಯೂ ಇದ್ದರೆ ಅವರಿಗೆ ಮೆಡಿಕಲ್ ಫೆಸಿಲಿಟಿ ಕೊಡೋದ್ರ ಜೊತೆಗೆ ಶಿಕ್ಷಣವನ್ನು ಕೊಡೋಕ್ಕೆ ಅವಕಾಶ ಇದೆ. ಸೊ ಈ ಮೂಲಕ ಪಾಲಕರಿಗೆ ನಾನು ವಿನಂತಿ ಮಾಡ್ಕೊತಾ ಇರೋದು, ಆ ಥರ ಸರ್ಕಾರ ಯೋಜನೆಯೇ ಇರುವುದರಿಂದ ತಾವು ಅದಕ್ಕೆ ಮುಂದಕ್ಕೆ ಬಂದು ಆ ಮಗುವನ್ನು ಸರಿಪಡಿಸಿ ಶಿಕ್ಷಣದಲ್ಲಿ ಅವ್ರಿಗೆ ಒಂದು ಒತ್ತು ಕೊಡುವಂಥದ್ದು ಆಗಬೇಕಾಗ್ತದೆ.
ಮೇಡಮ್, ಈಗ ಬೇಸಿಗೆ ಆರಂಭ ಆಯಿತು, ಕುಡಿಯೋ ನೀರಿನ ನಿರ್ವಹಣೆ ಇಲ್ಲ, ಯಾವ ರೀತಿ?
ಕರೆಕ್ಟ್ ಇದೆ. ಇದು ನಮ್ಮ ಮಾಧ್ಯಮದಲ್ಲಿನೂ ಕೂಡ ನಾವು ನೋಡಿದೀವಿ ಈ ವಿಚಾರ. ಈಗಾಗಲೇ ನಮಗೆ ಎಸ್ಪೆಷಲಿ ಇದು ಗ್ರಾಮೀಣ ಪ್ರದೇಶಗಳಲ್ಲಿ RO ಪ್ಲಾಂಟ್ಗಳು ಏನಿದಾವೆ, ಕೆಲವೊಂದು ಕೆಲಸ ಆಗ್ತಿರಲಿಲ್ಲ, ಕೆಲವೊಂದು ಸ್ಥಾಪನೆ ಆಗಿದ್ದಾವೆ, ಅದರಲ್ಲಿ ವಾಟರ್ ಕನೆಕ್ಷನ್ ಕೊಡುವಂಥದ್ದು ಕೆಲವೊಂದು ಸಮಸ್ಯೆಗಳಿತ್ತು. ಸೊ ಕೆಲವೊಂದು ಸ್ಥಳಾಂತರ ಮಾಡೋದಕ್ಕೆ ಕೆಲವೊಂದು ಇಶ್ಯೂಸ್ಗಳಿತ್ತು. ಈಗಾಗಲೇ ನಮ್ಮ CEO ಜಿಲ್ಲಾ ಪಂಚಾಯತ್ ಅವರು ಕೂಡ ಗ್ರಾಮಗಳಿಗೆ ಹೋಗಿ ಭೇಟಿ ನೀಡಿದ್ದಾರೆ. ಮತ್ತೆ ಅವರು ವಿಶೇಷವಾದ ಒಂದು ಸಭೆಗಳನ್ನು ಕೂಡ ರೂರಲ್ ವಾಟರ್ ಸಪ್ಲೈ ಅವ್ರ ಜೊತೆಗೇನು ತಗೊಂಡಿದ್ದಾರೆ, ಎಲ್ಲ EOs ಜೊತೆಗೆ ತಗೊಂಡಿದ್ದಾರೆ. ಈಗಾಗಲೇ ಅದನ್ನ ಪಟ್ಟಿಯನ್ನು ಪಡೆದಿದ್ದಾರೆ. ನೆಕ್ಸ್ಟ್ 15 ಡೇಸಲ್ಲಿ ಒಂದು ಆಕ್ಷನ್ ಪ್ಲಾನ್ ಅನ್ನು ಮಾಡಿ ಈಗ ನಮಗೆ ಏಪ್ರಿಲ್ ತಿಂಗಳ ಒಳಗಡೆ ಅದನ್ನು ಸರಿಪಡಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಲೂ ಅವರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ವಿಳಂಬ ಆಗ್ಲಿಲ್ಲ ಮೇಡಮ್ ಈ ನಿಟ್ಟಲ್ಲಿ.
Thank you.
ಆರೋ ಅಂದ್ರೆ ಬೇಸಿಗೆ ಬರೋಕ್ಕಿಂತ ಮುಂಚೆ ನೀವೆಲ್ಲ ಕೆಲಸ ಮಾಡ್ಕೊಳ್ಬೇಕಾಗಿತ್ತು. ಈಗ ಬೇಸಿಗೆ ಸ್ಟಾರ್ಟ್ ಆಯ್ತು.
ವಿಳಂಬ ಆಯಿತು.
ಈ ಟೈಮಲ್ಲಿ ನೀವು ಮತ್ತಿನ್ನೂ 15 ದಿವಸ ಹೋದ್ರೆ April first week second week ಮುಗಿದೋಗುತ್ತೆ.
ಅರ್ಧ ಬೇಸಿಗೆ ಮುಗಿದು ಬೇಸಿಗೆ ನಮಗೆ.
ಅತ್ಲಾಗ ಒಂದ್ ತಿಂಗಳು ಉಳಿಯುತ್ತೆ ಬೇಸಿಗೆ.
ಇಲ್ಲ, ಇದು ಏನಾಗ್ತದೆ, ಇದನ್ನು ನಿರ್ವಹಣೆಯಿಂದ ಇದು ಏನೋ ಒನ್ ಟೈಮ್ ಪ್ರಾಬ್ಲಮ್ ಇಲ್ಲ, ಪದೇ ಪದೇ ಮೆಂಬ್ರೈನ್ ಹೋಗುವಂಥದ್ದು, ಕಂಟಿನ್ಯೂಸ್ ಮೇಂಟೆನೆನ್ಸ್ ಬೇಕಾಗ್ತದೆ. ಸೊ ಈಗ ಮತ್ತೇನು ಮುಂದಕ್ಕೂ ಅದನ್ನು ಮೇಂಟೆನೆನ್ಸ್ ಮಾಡಬೇಕಾಗ್ತದೆ. ಸೊ ಅಲ್ಲಲ್ಲಿ ನಮ್ಮ ಅಧಿಕಾರಿಗಳು ಸರಿಪಡಿಸ್ಕೊಂಡು ಬಂದಿದ್ದಾರೆ. ಬಟ್ ಇದನ್ನು ಒಂದು ಸ್ಪೆಷಲ್ ಅಭಿಯಾನ ಟೈಪಲ್ಲಿ, ಯಾಕಂದ್ರೆ ನೆಕ್ಸ್ಟ್ 2 ಮಂತ್ಸ್ ನಮಗೆ ಬೇಸಿಗೆ ಇರುವುದರಿಂದ ಒಂದು ಅಭಿಯಾನ ಮೋಡಲ್ಲಿ ಅದನ್ನು ಸರಿಪಡಿಸಿ ಸತತವಾಗಿ ನೆಕ್ಸ್ಟ್ 2 ಮಂತ್ಸಲ್ಲಿ ಪ್ರಾಬ್ಲಮ್ ಇಲ್ಲದೆ ನೋಡುವ ನಿಟ್ಟಿನಲ್ಲಿ ಇದನ್ನು ಈ ಒಂದು ಕಾರ್ಯಕ್ರಮ ಯೋಜನೆಯನ್ನು CEO ಜಿಲ್ಲಾ ಪಂಚಾಯತ್ ಅವರು ಮಾಡ್ತಾ ಇದ್ದಾರೆ.
Thank you.